ಅದನ್ನೂ ಮಂಡಾಟಿಗೆ ಬಿಟ್ಟು ಮಹಾರಾಷ್ಟ್ರದಾಗ ಮೂರ್ ಸಾವಿರದ ನಾಲ್ಕುನೂರ ಅದಾವ, ಅದನ್ರೇ ಕೂಡ್ರಿ ಅಂದಿವಿ. ಈಗಾಗಲೇ ನಾ ಏನೋ ನಿನ್ನೆ ಮಣ್ಣಿ ಏನೋ ಒಂದ್ ಸ್ವಲ್ಪ ಒಬ್ರು ಯಾರೋ ಆ, ಉನ್ನತ ಸ್ಥಾನದಾಗಿದ್ದವ್ರು ಏನು ಹೋದ ಪೈಲಾ ಸಲ ಏನೈತಿ ಒಂದ್ ತುಸು ಜನ ಕೂಡಿ ಅಲ್ಲೆಲ್ಲೇ ಮಾಡ್ತಿದ್ರು. ಈಗ ಒಂಟ ಮಂದಿ ಹಂಗಟ್ ಹಿಂಗಟ್ ಕೂಡಿ ಒಂದ್ ಎಟ ಬಾಕ್ಳ ಮಂದಿ ಇನ್ನೊಂದ್ ಎಂಟತ್ತು ದಿನ ಮಾಡ್ಯಾರು ಅಂತ ಒಂದು ತಪ್ಪು ಸಂದೇಶ ಕೊಡ್ಲತ್ತಾರ.
ಸರ್, ಈಗ ನಿಮ್ಮ ಪ್ರತಿಭಟನೆ ಮಾಡಿದ್ದು ಸಕ್ಕರೆ ಸಚಿವರು ಆಗಮಿಸ್ತಿದ್ದಾರೆ ಸರ್, ಇದರ ಬಗ್ಗೆ ಏನ್ ಹೇಳ್ತಾರೆ? ಒಂದು ಖುಷಿ ವಿಚಾರ.
ನೋಡ್ರಿ, ಎಲ್ಲಾ ಸತ್ವಾದ ಬಳಕ ದವಾಖಾನ್ಯಾಗ ಹೋಗಿ ಪೇಷಂಟ್ ಆದ ಬಳಕ ಏನ ಬಂದ ಮಾತಾಡಿ ಏನ್ ಮಾಡವ್ರದ್ರಿ?
ಇಲ್ಲ, ಬರ್ಲಿ.
ಕಿವಿ ಹಿಂಡಲ್ಲ ಬಲ್ಲ ಬರ್ಲಿ, ಬಂದದಕ್ ಸ್ವಾಗತ ಐತಿ, ಇಲ್ಲ ಅನ್ನಂಗಿಲ್ಲ. ಬಟ್ ಇನ್ಕ ತನಕ ನಿದ್ದೆ ಮಾಡ್ರಿ ಅಣ್ಣ. ನಿಮ್ ಜುಟ್ಟ ಅಲ್ಲ, ಅವ್ರ ಜುಟ್ಟ ಏನ್ ನಿಮ್ ಜುಟ್ಟ ಅವ್ರ ಕಾಯಿ ಕೊಟ್ಟಿದ್ರು ಏನ್ ಅವ್ರ ಜುಟ್ಟ ನಿಮಗ್ ಹಿಡಿಲಾಕ ಇನ್ಕ ತನಕ ಏನಾತು? ಇಷ್ಟೆಲ್ಲಾ ತೀವ್ರತೆ ಆಗಿ ಇಟ್ಟು ಪಬ್ಲಿಕ್ ತೊಂದರೆ ಆದ ಬಳಕ್, ಇಷ್ಟೆಲ್ಲಾ ರೈತರು ಬೀದ್ಯಾಗ ಕೂತು ಊಟ ಮಾಡಿದ ಬಳಕ್, ಹಗಲ ರಾತ್ರಿ ಇಲ್ಲಿ ತಂಡ್ಯಾಗ ಬಿದ್ದ ಬಳಕ್ ಹಿಂದೇನೋ ಬಂದ್ ಕಾಟಾಚಾರಕ್ ಸಭೆ ಮಾಡೋದೇನೈತಿ? ಅವ್ರ ಏನ್ರಿ ತಿರ್ಗಾ ಮರ್ಗಿ ಒಂದ್ ಭಾಳ ಆದ್ರ ನಮ್ ಕರ್ನಾ ಉತ್ತರ ಕರ್ನಾಟಕದಾಗ ಭಾಳ ಆದ್ರ ಒಂದ್ ಐವತ್ ಅರವತ್ ಮಂದಿ ಫ್ಯಾಕ್ಟ್ರಿ ಮಾಲಕರು ಇರ್ಬೇಕು. ಬರಾಬರ್ ಕರ್ದ್ ನಾಯಿ ಕುಣಿಗ ತೆಟ್ಕೊಡ್ರಿ, ಕೊಡ್ಲಿಲ್ಲ ಅಂದ್ರೆ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ರಿ, ಬಾಳ ಮಾಡಿ ಹೋಗ್ರಿ ಅನ್ಬೇಕಾಗಿತ್ತು. ಇನ್ನು ಸರಿ ಮಾನ್ಯ ಮುಖ್ಯಮಂತ್ರಿಗಳಿಗೂ ಒಂದು ಮುಖ್ಯಮಂತ್ರಿಗೆ ಅಷ್ಟ ಆತಲ್ಲ, ಪ್ರಧಾನ ಮಂತ್ರಿಗೂ ಇದು ಪ್ರತಿ ವರ್ಷ ನಾವು ಹೋರಾಟ ಮಾಡೋದು, ಕೈದಿಂಗ್ ಖರ್ಚು ಮಾಡೋದು, ಬೀದ್ಯಾಗ ಬೀಳೋದು, ಧೂಳ ಬಿಡೋದು, ಮನ್ಯಾಗ ಹೋಗಿ ಹ್ಯಾಂಡ್ರ ಕಡೆ ಬೇಸ್ಕೋದು. ದಯಮಾಡಿ ಇದನ್ನ ಮಾಡ್ಸ್ಲಾಕ್ ಹಚ್ಚಬೇಡ್ರಿ. ಕೋರ್ಟ್ ಕಾಳ ಕಟ್ಟಲ್ಲ. ಈಗಾಗಲೇ ನಾನು ತಹಸೀಲ್ದಾರಿಗೆ ಒಂದು ಮನವಿ ಕೊಡೋರಿದೀವಿ. ಯಾವ ರೀತಿ ಕೊಡೋರಿದೀವಪ್ಪ ಅಂದ್ರೆ, ಒಂದು ಡ್ಯಾಮ್ ಕಟ್ತೀರಿ, ಒಂದು ಎಕರೆ ಮುಳುಗಿತ್ತಂದ್ರ ಅದ್ರ ಮ್ಯಾಲ ಹತ್ತು ಎಕರೆ ನೀರು ಉಡ್ತೈತಿ ಅಂತ ಒಂದು ಸಂದೇಶ ಕೊಟ್ಟ ನೀವು ಮೂರಕ್ಕೆ ಒಂದ್ ನಾಲ್ಕು ಲಕ್ಷ ಇತ್ತಂದ್ರ ಅದಕ್ಕೆ ಹತ್ತು ಲಕ್ಷ ಕೊಟ್ಟ ಒಂದು ನಾಲ್ಕು ಪಟ್ಟ ಅದನ್ನ ಕೊಟ್ಟು ಮಾಡ್ತೀರಿ. ಈ ಫ್ಯಾಕ್ಟ್ರಿ ಒಂದ್ ಏನೋ ಒಂದ್ ಹತ್ತು ಕೋಟಿ ಕೊಟ್ಟು ಫ್ಯಾಕ್ಟ್ರಿ ಕಟ್ಟಿತ್ತಂದ್ರ ಅದಕ್ಕೊಂದ್ ನಲ್ವತ್ತು ಕೋಟಿ ಕೊಟ್ಟ ಗೌರ್ಮೆಂಟ್ ಹ್ಯಾಂಡ್ ಓವರ್ ಮಾಡ್ಕೋರಿ. ತಮ್ಮದಾದಂಥ ಜಿಲ್ಲಾಧಿಕಾರಿಗಳದಾರ.